ಸಿದ್ದರಾಮಯ್ಯ ಕುಂಕುಮ ಇಟ್ಕೊಳ್ಳಲ್ಲ ಅನ್ನೋದು ಮತ್ತೆ ಚರ್ಚೆ ಆಗ್ತಾ ಇರೋದು ಮಂಗಳಾರತಿ ಓಕೆ, ಕುಂಕುಮ ಯಾಕಲ್ಲ?
ಯಾರು ಹೇಳಿದ್ರಿ? ನೀವು ನೋಡಿಲ್ಲ ಅವ್ರನ್ನ ಕುಂಕುಮ ಇಟ್ಕೊಳ್ಳೋದು. ಏನು ಹೆಂಗಸದ್ರ ಹಿಂಗೆ ಇಟ್ಕೊಳಕ್ಕಾಯ್ತೈತಾ? ಟೈಮಲ್ಲಿ ಬಟ್ ಇಟ್ಕೊಳ್ತಾರೆ. ಯಾರು ಹೇಳಿದ್ದು ಬಟ್ ಇಟ್ಕೊಳ್ಳೋದು?
ಬಂದಾಗ ಬೇಡ ಅಂತೇಳಿ.
ಸಿ, ಕೆಲವ್ರಿಗೆಲ್ಲ ಅಲರ್ಜಿಗಳಿರ್ತಾವ್ರಿ, ಏನೇನೋ ಇರ್ತದೆ. ಈಗ ನನಗೆ ಸುಗಂಧರಾಜ ನನ್ನ ಮುಟ್ಸ್ಕೊಳ್ಳೋದಿಲ್ಲಪ್ಪ. ನಾನು ಸುಗಂಧರಾಜ ನನಗೆ ಊರಲ್ಲಿ ಹಾಕ್ತಾರಲ್ಲ, ನಾನು ಮುಟ್ಟಿಸ್ಕೊಳ್ಳೋದಿಲ್ಲ. ನಾನು ಲೆಟ್ರಲ್ಲೇ ಬರೆದ್ಬಿಟ್ಟಿದ್ದೀನಿ, ನನಗೆ ಸುಗಂಧರಾಜ ಹಾಕ್ಬೇಡಿ ಅಂತ. ಹಾಂ, ಯಾರು ಹೇಳಿದ್ರು ಕುಂಕುಮ? ಮೊನ್ನೆ ಎಲ್ಲ ಇಟ್ಕೊಂಡಿದ್ರು.
ಸರಿ, ಇದ್ರ ಸಂಬಂಧಪಟ್ಟಾಗ ಸರ್ ಕ್ಯಾಂಡಿಡೇಟ್.
ಕುಂಕುಮ ಯಾಕೆ ಇಟ್ಕೊ ರೀ?
ಅದು ಹೇಳಿ, ಅದು ಇಂಪಾರ್ಟೆಂಟ್.
ಹೊಟ್ಟೆ ಪಾಡ್ದು ಮಾತಾಡ್ರಿ. ಆ ಹೊಟ್ಟೆ ಹೊಟ್ಟೆ ಪಾಡ್ದು ಮಾತಾಡಿ.
ಅದೆಲ್ಲ ಅವ್ರೇನೋ ಕೇಳ್ತಾ ಇದ್ದಾರೆ.
ಪಾರ್ಲಿಮೆಂಟ್ ಎಲೆಕ್ಷನ್ ಸಂಬಂಧಪಟ್ಟಂಗೆ ಸರ್, ಇದು ಕ್ಯಾಂಡಿಡೇಟ್, congress ಇಂದ ಕ್ಯಾಂಡಿಡೇಟ್ ಯಾರ್ಯಾರು ಮತ್ತೆ ಕೆಲವೊಂದು ಮಿನಿಸ್ಟರ್ಸ್ನ ಕಂಟೆಸ್ಟ್ ಮಾಡಬೇಕು.
ಎಲ್ಲಿ ಗುಲ್ಬರ್ಗಾಯಿಂದ ನಾನೇ ಬಂದು ನಿಂತೀನಿ, ನಡೀರಿ.